ಏನೋ ಮಾಡಲಿ, ಒಳ್ಳೇದಾಗ್ಲಿ, ಅವ್ರಿಗೂ ಕೂಡ ಉಳಿಲಿ, ಅವರು ಜನತಾದಳ ಉಳಿಬೇಕು ಅಂತ ಆಸೆ ಪಡ್ತೇನೆ. ಈಗ ವ್ಯವಸ್ಥಿತವಾಗಿ ಬಿ ಜೆ ಪಿಯವರು ಜನತಾದಳವನ್ನು ಮುಗಿಸೋದಕ್ಕೆ ಸ್ಕೆಚ್ ಹಾಕಿದ್ದಾರೆ. ನೋಡಿ, ಈ ಚುನಾವಣೆನೇ ತಗೊಳ್ಳಿ, ಕುಮಾರಸ್ವಾಮಿಯವರು ದಳ ಬಿ ಜೆ ಪಿ ಕಾಂಗ್ರೆಸ್ ತ್ರಿಕೋಣ ಸ್ಪರ್ಧೆ ಆದಾಗ ಬಿ ಜೆ ಪಿ ವಿರುದ್ಧವಾಗಿ ತೊಂಬತ್ತೇಳು ಸಾವಿರ ಓಟ್ ತಗೊಂಡಿದ್ರು, ಕರೆಕ್ಟಾ ನನ್ನ ಲೆಕ್ಕ? ಆಮೇಲೆ ಬಿ ಜೆ ಪಿ ದಳ ಒಂದಾದ ಮೇಲೆ ತೊಂಬತ್ತೇಳು ಸಾವಿರ ಇದ್ದಿದ್ದು ಕನಿಷ್ಠ ಒಂದು ಹತ್ತು ಸಾವಿರನಾದ್ರೂ ಜಾಸ್ತಿ ಆಗ್ಬೇಕಾಗಿತ್ತಾ? ಒಂದ್ ಲಕ್ಷ ಏಳು ಸಾವಿರ ಆಗೋದು, ಅದು ಹೆಂಗ ಎಂಬತ್ತೈದು ಸಾವಿರಕ್ಕೆ ಇಳೀತು? ಎಲ್ಲೋಯ್ತು ಹಂಗಾದ್ರೆ ಬಿ ಜೆ ಪಿ ಓಟು? ಒಂದು ಓಟು ಜ ಬಿ ಜೆ ಪಿದು ಜನತಾದಳಕ್ಕೆ ಬಂದಿಲ್ಲ. ಬಿ ಜೆ ಪಿಯವರು ಬೇಕಂತೆ ಕುಮಾರಸ್ವಾಮಿ ಅವರ ಮಗನ್ನ ನಿಲ್ಲಿಸ್ಬಿಟ್ಟು ಅವರ ಓಟುಗಳನ್ನ ಕ ಮಾತ್ರ ಬಹುಶಃ ಕಾಂಗ್ರೆಸ್ಗೆ ಹಾಕ್ಸಿದ್ದಾರೆ.
ಬಿಜೆಪಿ ಅವರು ಹಾಕ್ಸಿದ್ರು.
ಇಲ್ಲ ಅಂದ್ರೆ ಸರ್, ತೊಂಬತ್ತೇಳು ಸಾವಿರ ಬರೀ ದಳದ ಓಟಿತ್ತು. ಬಿ ಜೆ ಪಿ ಅಲಯನ್ಸ್ ಆದ್ಮೇಲೆ ಅವ್ರಿಗೆ ಬರ್ಬೇಕಾಗಿರೋ ಓಟ್ ಜಾಸ್ತಿ ಆಗ್ಬೇಕಾ ಕಡಿಮೆ ಆಗ್ಬೇಕಾ? ಹಾಗಾದ್ರೆ ಚನ್ನಪಟ್ಟಣದಲ್ಲಿ ಬಿ ಜೆ ಪಿ ಅಂತ ಒಂದು ಹತ್ತು ಸಾವಿರ ಓಟು ಇಲ್ವಾ? ಹತ್ತು ಸಾವಿರ ಓಟು ಇಲ್ವಾ? ಯೋಗೇಶ್ವರ್ದು ಪರ್ಸನಲ್ ಪ್ರಭಾವ ಬಿಟ್ಬಿಡಿ, ಒಂದು ಹತ್ತು ಸಾವಿರ ಬಿ ಜೆ ಪಿ ಓಟ್ ಇಲ್ವಾ? ದಳ ಅವ್ರದ್ದು ಓನ್ ತೊಂಬತ್ತೇಳು ಸಾವಿರ ಇದ್ದಿದ್ದು ಎಂಬತ್ತೈದು ಸಾವಿರಕ್ಕೆ ಹೆಂಗೆ ಕುಸಿಯಿತು? ಬಿ ಜೆ ಪಿಯವರು ಬೆನ್ನಿಗೆ ಚೂರಿ ಹಾಕದೆ ಹೋಗಿದ್ದಿದ್ರೆ ಗೆಲ್ಲೋದು ಬಿಡೋದು ಎರಡನೇ ಮಾತು, ಅವರ ಓಟು ಯಾರಿಗೆ ಹಾಕ್ಸಿದ್ದಾರೆ? ಇವತ್ತು ಎಲ್ಲೋ ಒಂದು ಕಡೆ ನೀವು ಎಲ್ಲಿ ಯೋಗೇಶ್ವರು ಫಿಫ್ಟಿ ಫಿಫ್ಟಿ ಇದೆ ಅಂತ ಮಾತಾಡಿದ್ರಿ. ಇಪ್ಪತ್ತೈದು ಸಾವಿರದಲ್ಲಿ ಗೆಲ್ಬೇಕಾದ್ರೆ ಯಾವ್ಯಾವ ಮೂಲೆಯಿಂದ ಸಹಾಯ ಬಂತು ಅನ್ನೋದನ್ನ ನೀವು ಕೂಡ ವಿಚಾರ ಮಾಡಿ. ಯಾರು ಯೋಗೇಶ್ವರ್ ಅವರು ಚುನಾವಣೆ ಆದ್ಮೇಲೆನೆ ಬಹಳ ಕಷ್ಟ ಇದೆ ಅಂತ ಹೇಳಿದ್ರು. ಇಪ್ಪತ್ತೈದು ಸಾವಿರ ಬಹುಮತದಿಂದ ಗೆಲ್ಲಬೇಕಾದ್ರೆ ಬಿ ಜೆ ಪಿಯವರು ಕೂಡ ಪರೋಕ್ಷವಾಗಿ ಸಹಾಯ ಮಾಡದೆ ಸಾಧ್ಯನಾ? ಬಿ ಜೆ ಪಿಯವ್ರ ಉದ್ದೇಶ ಏನು? ಜನತಾದಳನ ಕುಮಾರಸ್ವಾಮಿ ಅವ್ರನ್ನ ಜೊತೆಗೆ ಹಾಕ್ಕೋಬೇಕು, ಏನ್ ಬೇಕೋ ಅವರಿಂದ ಸಿಗೋದೆಲ್ಲ ತಗೊಳ್ಬೇಕು, ಕೊನೆಗೆ ಅಂತಿಮವಾಗಿ ಅವ್ರನ್ನ ಮುಗಿಸಿ ಆ ಜನತಾದಳದ ಓಟನ್ನ ಬಿ ಜೆ ಪಿ ಒಳಕ್ಕೆ ಹಾಕ್ಕೋಬೇಕು.